ಅಲ್ಲಿ ತನಕ ನೀವು ಮಾಡಿದ್ರೆ.
ಅಂದರೆ ಎರಡೆರಡು ಮೊಬೈಲ್ನಾಗ ಇರಬಾರ್ದು.
ಹಾಂ, ಈಗ ಹೆಂಗೆ ಇಲ್ಲಿ ಇನ್ನೊಂದು ಏನದ ಅಂದ್ರೆ, ಇವರು ಮಲ್ಟಿಪಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಆಗಿದೆ. ಒಂದು ಹೆಸರಲ್ಲಿ ಒಂದೇ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡ್ಬೇಕಂತ ಇರ್ತದೆ. ಸೊ ಅವ್ರ ಹೆಸರಲ್ಲಿ ಆಲ್ರೆಡಿ ಕ್ರಿಯೇಟ್ ಮಾಡಿ ಅದು ಪ್ರಾಬ್ಲಮ್ ಆಗಿತ್ತು. ಈಗ ನಾವು ಮತ್ತೆ ಅದಕ್ಕೆ ಅದ್ರಾಗೆ ಲಾಗಿನ್ ಮಾಡಿದ್ರೆ ಅದಕ್ಕೂ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಹಾಂ.
ಅಂದ್ರೆ ಡೂಪ್ಲಿಕೇಟ್ ಮಾಡ್ಲಿಕ್ಕೆ ಇವ್ರು ಅಂತೇಳಿ ಬಂದ್ಬಿಡುತ್ತೆ. ಸೊ ಅದು ಆಗಬಾರ್ದು.
ಹಾಂ ಹಾಂ.
ಒಂದು ಪೂರ್ತಿ ಕ್ಲೋಸ್ ಆಯಿತು ಅಂದ್ರೆ ನೀವು ಅದ್ರಾಗ ಲಾಗಿನ್ ಮಾಡ್ಕೋಬೋದು.
ಹಾಂ.
ಅಟ್ಲೀಸ್ಟ್ 90 ಡೇಸ್ ಬೇಕು ಕ್ಲೋಸ್, ಕಂಪ್ಲೀಟ್ ಕ್ಲೋಸ್ ಆಗಲಿ, ಡೇಟಾ ಕ್ಲಿಯರ್ ಆಗಲಿ.
90 ಡೇಸ್. ಹಾಂ. ಹಾಂ.
ಹೆಂಗದ ಒಬ್ಬೊಬ್ಬರದ್ದು ರೀಕವರ್ ಮಾಡಲಿಕ್ಕೂ ಇರ್ತದೆ. ನೀವು ಏನಾರು ಪ್ರಾಬ್ಲಮ್ ಆಗಿ ಡಿಲೀಟ್ ಮಾಡಿರ್ತೀರಿ, ಏನಾರೇ ಆಗಿರ್ತದೆ, ಇನ್ನು ನೀವು ಮತ್ತೆ ಹೊಳ್ಳಿ ಬೇಕಂದ್ರೆ ಸೊ ಅದು ಡೇಟಾ 90 ದಿನ ಇರ್ತದೆ.
ಹಾಂ. ಹಾಂ. 90.
90 ದಿನ ಆದ ಬಳಿಕ ನೀವು ಲಾಗಿನ್ ಮಾಡ್ಕೋಬೋದು.
ಹಾಂ.
ಇಲ್ಲಾಂದ್ರೆ ಬೇರೆ ಮೊಬೈಲ್ ಇತ್ತಂದ್ರೆ ಅದ್ರಾಗ ಮಾಡ್ಕೋಬೋದು.
ಆಮೇಲೆ ಇದ ಫೋನಾಗ ಹಾಕ್ಲಕ್ ಬರ್ತೈತಲ್ರಿ ವಾಪಸ್ ಅದು?
ಹಾಂ, ಆಮೇಲೆ ನೀವು ಅದೇ ಈಗ ಮೇಲ್ ಐಡಿ ಅದಲ್ರಿ, ಅದು ಮೇಲ್ ಐಡಿ ಆ್ಯಡ್ ಮಾಡ್ಕೊಂಡ್ಬಿಡು.
ಆ್ಯಡ್ ಮಾಡ್ಕೊಂಡು ಈ ಅಂಕ ತನಕ ಈ ನಮ್ಮ ತಂಗಿ ಫೋನ್ಯಾಗ ಮಾಡಿಕೊಡ್ರಿ ಸರ.
ಹಾಂ ಹಾಂ, ನೀವು ಅದ್ರಾಗಿತ್ತು ಅಂದ್ರೆ ನಿಮ್ಮಲ್ಲಿ ಇದು ಐಡಿ ಪಾಸ್ವರ್ಡ್ ಕೊಟ್ಟಿನಲ್ರಿ ನೀವು, ಅದೇ ಲಾಗಿನ್ ಮಾಡ್ಕೊಂಡ್ಬಿಡ್ರಿ.
ಆಮೇಲೆ. ಹಾಂ ಹಾಂ. ಲಾಗಿನ್ ಸರ್, ಹೆಂಗೆ ಲಾಗಿನ್ ಆಗೋದು ಅದು ಗೊತ್ತಿಲ್ಲ ಸರ್. ಅದಕ್ಕೆ ಎಲ್ಲ ನೀವೇ ಮಾಡ್ಕೊಡ್ತೀರಿ ಅಂದ್ರಲ್ಲ ಆ್ಯಡ್ಸೆನ್ಸ್, ನಾನು ಲಾಗಿನ್ ಮಾಡಿ.
ಅಲ್ಲಿ ನಾ ಹೇಳ್ತೀನಿ ಮಾಡಿರಿ ನೀವು, ನಿಮಗೂ ಗೊತ್ತಾಗ್ಬೇಕು ಅದು.
ಹಾಂ. ಹಾಂ ಸರ್.
ನೀವು ಅಲ್ಲೇ ಮಾಡಿರಿ.
ಹಾಂ.
ಜಿಮೇಲ್ ಒಳಗೆ ಹೋರಿ.
ಇದು ಬಿಜಾಪುರ ಅಂದ್ರೆ?
ಹ್ಞೂ ರೀ, ಇಲ್ಲೇ.
ಹ್ಞೂ, ಯಾವ ಚಾನಲ್ ಬಂದು?
ಇದು ನಂದು ವ್ಲಾಗ್ ರೀ, ರೇಣು ಭಾರತಿ AK ಅಂತ.
ಊರು?
ರೇಣು ಭಾರತಿ AK vlog.
ಹ್ಞೂ, ಎಷ್ಟು ವರ್ಷ ಆಯ್ತು ನೀವು ಮಾಡಕ್ಕೆ?
ಇಲ್ರಿ, ನಾ ಇದೇ 2 ತಿಂಗ್ಳು ಆಯ್ತು ರೀ. ಸುಮ್ ಸರ್ ಹಿಂಗೆ ನೋಡ್ಕೊತ ಇದ್ದೆ ರೀ ನಾನು.
ಹಾಂ,
ಅದಕ್ಕೆ 2 ತಿಂಗಳ ಸ್ಟಾರ್ಟ್ ಮಾಡಿ.
ಏ ಮಾಡ್ರಿ ನೀವು ಜಿಮೇಲ್ ಐಡಿ ಅದಲ್ರಿ.
ಎಷ್ಟಾಗ್ಯಾವ ಸಬ್ಸ್ಕ್ರೈಬ್?
ನಮಸ್ಕಾರ ಮೇಡಮ್.
ಏನು ಮಾಡ್ತೀರಿ ಬೇರೆ?
ಏನೂ ಇಲ್ಲ.
ಇಲ್ಲಿ ನೀವು ಒಳಗೆ ಬರ್ತೀರಲ್ಲ ರೈಟ್ ಸೈಡ್.
ಏನು ಮಾಡಂಗಿಲ್ಲ.
ಹಾಂ, ನೀವು ಒಳಗೆ ಬರ್ತೀರಲ್ಲ ಈಗ ಬಾರಕಂದಾಗ ಒಳಗೆ ಬಂದಾಗ ರೈಟ್ ಸೈಡಿಗೆ ಗಾರ್ಡನ್
ಮನೆಯವ್ರಿ. ಸಂಘಟನೆ
ಏ ಹೋಗಿ ಕೊಡಮ್ಮ.
ಅದಲ್ಲ.
ತೊಂಬಲ್ಲಿ ಒಂದ್ ಸ್ವಲ್ಪ ಬೇಕಾಗಿತ್ತು.
ಹಾಂ, ಅಲ್ಲಿ ಗಾರ್ಡನ್ ಈ ಬಾವಿ ಅದಲ್ಲ.
ಇದು ಇದ್ದರಿ, SC/ST.
ಹಾಂ ಹಾಂ,
ಬಾಯ್ ಕಡೆ ಬಾ.
ಮೊನ್ನೆ ಇದು ಇಲ್ರಿ, ಅದಕ್ಕೆ ಸರ್ ವಿಡಿಯೋ.
ನೀವು ನಿಮ್ದು ಗೊತ್ತಾಗಿಲ್ಲ ಪರಿಚಯ.
ನಮ್ಮ ಮಳೆ ತುಂಬ ಇದು ಬಿಜಾಪುರ ಅಂತ ನೋಡಕ್ಕೆ ನಮ್ಮ ತಮ್ಮ ರೀ.
ಹೌದ್ರಿ, ಹೌದ್ರಿ.
ಏನೋ ಕಾರ್ ತರ ಹಾಕಿದ್ವ.
ಅದು
ಹಾಂ,
ಮತ್ತು ನೀವೇನು ವಿಚಾರ ಮಾಡಿರ್ತೀರಿ?
ಏನು
ನಿಮ್ದು ಹೆಂಗೆ ವಿಚಾರ?
ಅದಕ್ಕೆ ನಿಮ್ಮದು ಸಲಹೆ ಕೇಳ್ಕೊಂಡು.
ನಾನು ಜಿಮೇಲೆ ಲಾಗಿನ್ ಆದೆ, ನಮ್ಮ ತಂಗಿ ಫೋನಾಗ ಆದೆ. ಯಾಕಂದ್ರೆ ನಂದು 90 ಡೇಸ್ ತನಕ ಹೋಗಂಗಿಲ್ಲ, ಗೂಗಲ್ ಆಡ್ಸೆನ್ಸ್ ಮಾಡ್ಕೊಂಡಿದ್ದೆ, ಎರಡು ಮಾಡ್ಕೊಂಡಿದ್ದು ಹೋಗಂಗಿಲ್ಲ ಅಂದ್ರೆ ಅದಕ್ಕೋಸ್ಕರ ಬೇರೆ ಫೋನ್ಯಾಗ ಆಗ್ರಿ. ಆಮೇಲೆ 90 ಡೇಸ್ ಆದ್ಮೇಲೆ ನಿಮ್ಮ ಫೋನ್ಯಾಗ ನೀವು ಮಾಡ್ಕೊಳಕತ್ರಿ ಅಂದ್ರೆ ಸರ. ಅದಕ್ಕೋಸ್ಕರ ನಾವು ನಾನು ನಮ್ಮ ತಂಗಿ ಫೋನ್ಯಾಗ ಮಾಡಾಕತ್ತೆ ರೀ. ಎಲ್ಲ ಜಿಮೇಲ್ ಅದು ಹಾಕಿದೆ, ಪಾಸ್ವರ್ಡ್ ಹಾಕಿದೆ. ಆಮೇಲೆ ಅವ್ರು ಸರ್ ಮೊದಲು ಗೂಗಲ್ ಆ್ಯಡ್ಸೆನ್ಸ್ ಮಾಡಾಗ ಏನು ಮಾಡಿರ್ತಾರಲ್ಲ ಅದನ್ನೆಲ್ಲ ಮಾಡ್ಕೊಂಡೆ ರೀ. ಆಮೇಲೆ ಕ್ರಿಯೇಟ್ ಮಾಡಿಕೊಡ್ತೀನಿ ಬಂದಾಗ, ಅಲ್ಲೇ ಬಂದಾಗ ತಂದಿದ್ರು ಸರ. ಯಾಕಂದ್ರೆ ನೀವು ನಿಮ್ಮ ಫೋನ್ನಾಗ ಏನು ಮೊದಲ ಪ್ರಾಬ್ಲಮ್ ಮಾಡ್ಕೊಂಡ್ರಿ, <clears throat> ನೀವೇ ಮಾಡ್ಲಕ್ಕೆ ಹೋಗಿ ಏನು ಮತ್ತೊಂದು ಪ್ರಾಬ್ಲಮ್ ಮಾಡ್ಕೋಬೇಡ್ರಿ ಅಂತಂದ್ರೆ, ಹ್ಞೂ ಸರ ನೀವೇ ಮಾಡ್ಕೊಡಕತ್ರಿ ಅಂದಿದ್ದೆ. ಅಲ್ಲೇ ಕುತ್ಕೊಂಡು ಎಲ್ಲ ಪಾಸ್ವರ್ಡ್ ಹಾಕೊಂಡ್ಕೊಂಡೆ ಲಾಗಿನ್ ಆಗಿದೆ. ಮತ್ತು ಡಾಲರ್ ಎಲ್ಲಿ ಬರ್ತಾವೆ, ಪೇಮೆಂಟ್ ಎಲ್ಲಿ ಆಗ್ತದೆ, ನಮಗೆ ಡಾಲರ್ ಬಂದಿದ್ದು ಎಲ್ಲಿ ಎಲ್ಲಿ ಗೊತ್ತಾಗ್ತದೆ ಮತ್ತು ವೆರಿಫಿಕೇಷನ್ ಎಲ್ಲಿ ಬರ್ತದೆ ಎಲ್ಲ ಹೇಳಾಕತ್ತಿದ್ರು ಸರ. ಪ್ರತಿಯೊಂದು ನನ್ನ ಗೂಗಲ್ ಆ್ಯಡ್ಸೆನ್ಸ್ ಬಗ್ಗೆ ನನಗೆ ಗೊತ್ತಾಯ್ತು ಕ್ಲಿಯರಾಗಿ. ಎಲ್ಲ ಯಾವ ರೀತಿ ಇದನ್ನು ಮಾಡಬೇಕು ಎಲ್ಲ ನಾನೇ ನನ್ನ ಕೈಯಾರೆನ ಮಾಡಿಸ್ರಿ. ಯಾಕಂದ್ರೆ ನಮಗೂ ತಿಳಿಬೇಕಲ್ಲ ಅಂದ್ರೆ ಸರ್ ಅದನ್ನು ಅಂದ್ರೆ ಕೇಳಿಸ್ಕೊಂಡಿರಲ್ಲ ನೀವು, ನಿಮಗೂ ತಿಳಿಬೇಕಲ್ಲ, ನೀವೇ ಎಲ್ಲ ಮಾಡ್ಕೊಳ್ಳೋದು ಕಲಿಬೇಕತ್ತಂದ್ರೆ ಹ್ಞೂ ರೀ ಸರ್ ಅಂತಂದೆ. ಹಂಗೆ ನಮ್ಮ ಫ್ರೆಂಡ್ ಎಲ್ಲರೂ ಇವ್ರು ಬಂದಿದ್ರಲ್ಲ ಯೂಟ್ಯೂಬರ್ಸ್, ಇವರು ಎಲ್ಲರ ಜೊತೆ ನಮ್ಮ ಫ್ರೆಂಡ್ ಭಾಗ್ಯ ಮಾತಾಡ್ಕೋತ ಕೂತ್ಬಿಟ್ಟಿದ್ಲು. ನಾ ಎಲ್ಲ ನಂದೆಲ್ಲ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ ಮಾಡಿಸ್ಕೊಂಬಿಟ್ಟೆ ರೀ. ಹೆಂಗೆ ಅಗದಿ ಈಸಿಯಾಗಿ ಮಾಡಿಬಿಟ್ರಿ ಸರ. ಅಂದ್ರೆ ಯಾಕಂದ್ರೆ ಇದ್ರ ಬಗ್ಗೆ ಅವ್ರಿಗೆಲ್ಲ ಎಷ್ಟು ಗೊತ್ತದ ಅನ್ನೋದು ನನಗೆ ಅಲ್ಲೇ ಗೊತ್ತಾಯ್ತು. ಗೂಗಲ್ ಆ್ಯಡ್ಸೆನ್ಸ್ ಬದ್ದಲಂತೂ ತುಂಬ ಗೊತ್ತೈತಿ. ಇವ್ರು ಹೇಳಿದ್ರ ಮೇಲೆ ಗೊತ್ತಾಗಿಬಿಡ್ತೀರಂದ ನಂದಂತೂ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಆಗಿಬಿಡ್ತು. ಮತ್ತು ನನಗೀಗ ಡಾಲರು ಹಾಪ್ ಮಾನಿಟೈಸೇಷನ್ ಮೆಂಬರ್ಶಿಪ್ಪ ಶಾಪಿಂಗ್ ತೊಗೊಂಡು ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಜನ ತೊಗೊಂಡು ಹಂಗೆ ಒಂದು ಸ್ವಲ್ಪ ಡಾಲರ್ ಬರ್ಲಾಕತ್ತಾವ ಈಗ ನನಗೆ. ಅಂದ್ರೆ ಸರ್ $10 ಆಗಬೇಕು ನಿಮ್ದು ಗೂಗಲ್ ಆ್ಯಡ್ಸೆನ್ಸ್ ಮನಿ ಬರ್ಬೇಕಂದ್ರೆ, ಪಿನ್ ಮನಿಗೆ ಬರ್ಬೇಕಂದ್ರೆ $10 ಆಗಬೇಕು. ಅದಕ್ಕೋಸ್ಕರ ಅದಾಗೋ ತನಕ ನೀವು ವೇಟ್ ಮಾಡಬೇಕು. ಇಲ್ಲಾಂದ್ರೆ ಫುಲ್ ಮಾನಿಟೇಷನ್ ಆಯ್ತಂದ್ರೆ ಅವಾಗ ಅರ್ನಿಂಗ್ ಸ್ಟಾರ್ಟ್ ಆಗ್ತದಲ್ಲ, ಅವಾಗ ಇದನ್ನು ಆಗ್ತದೆ, $10 ಆಗ್ತಾವೆ. ಅವಾಗ ನೀವೆಲ್ಲ ಬರೋಬ್ಬರಿ ಮಾಡ್ಕೋಬೋದು, ಎಲ್ಲ ವೆರಿಫಿಕೇಷನ್ನು ಆಗ್ತದೆ ಎಲ್ಲ ಆತಂದ್ರೆ ಹ್ಞೂ ರೀ ಸರ್ ಆಯ್ತು ಹೇಳ್ರಿ ಸರ್ ಅಂತಂದು ಹೇಳಿದೆ ರೀ ನಾನು. ಹಂಗೆ ಮಾತಾಡ್ಕೊತ ಸರ್ ಯೂಟ್ಯೂಬ್ ಬಗ್ಗೆ ಎಲ್ಲ ಹೇಳಾಕ್ತಾರೆ, ನಿಮ್ಮ ವಿಡಿಯೋಗಳು ಭಾಳ ಚಲೋ ಬರ್ತಾವೆ, ಹಿಂಗೆ ಮಾಡ್ಕೋತವ್ರಿ, ಆದ್ರೆ ನೀವು ಸ್ಟಾಪ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಏನು ಮಾಡ್ತಾರತ್ತ ಯೂಟ್ಯೂಬ್ ಮಾಡ್ತಾರೆ, ಮಾಡಿ ಮಾನಿಟೇಷನ್ ಆಗೋ ತನಕ ಭಾಳ ಕಷ್ಟಪಡ್ತಾರತ್ರಿ. ಕಷ್ಟಪಟ್ಟು ಆಮೇಲೆ ಏನು ಮಾಡ್ತಾರತ್ತ ಮಾನಿಟೇಷನ್ ಆಗ್ತದಲ್ಲ ಲೇಜಿ, ಅವಾಗ ಸೋಂಬೇರಿಗಳು ಆಗಿಬಿಡ್ತಾರೆ ಅಂದ್ರೆ ಸರ್. ಅವತ್ತಂದು ಹಂಗೆ ಮಾತಾಡ್ಕೊತ ಕೂತೀವಿ ನೋಡ್ರಿ. ನಂದು ಅಂತೂ ಇಂತೂ ಯೂಟ್ಯೂಬ್ದು ಎಲ್ಲ ಪ್ರಾಬ್ಲಮ್ ಏನೇನು ಇರ್ತಾವಲ್ಲ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆದವು. ಮತ್ತು ಇನ್ನೊಂದು ಸರ್ ಅಂದ್ರೆ ಯೂಟ್ಯೂಬ್ ಬದ್ದೆಲ್ಲ ನಿಮ್ದು ಜಿಮೇಲ್ ಕೊಟ್ಟು ನನ್ನ ಹತ್ರ ಕೂತಿದ್ದೀರಿ ಕರ್ನ, ಯಾರನ್ನೂ ಹಂಗೆ ನಂಬ್ಲಾಕ ಹೋಗ್ಬೇಡ್ರಿ, ಯಾರನ್ನೂ ಯಾವ ರೀತಿ ದುಡ್ಡಿನ ವಿಷಯದಾಗ ಯಾರನ್ನೂ ಏನು ನಂಬ್ಲಾಕ ಹೋಗ್ಬೇಡ್ರಿ ಆ ರೀತಿ ಅದತ್ತಂದ್ರೆ ಸರ್. ಅವ್ರು ಅಷ್ಟು ಪ್ರಾಮಾಣಿಕರು ಅದಾರ ಕರ್ರಿ ಸರ್. ಆ ರೀತಿ ಅಂದಿದ್ದು ನಮಗೆ ಭಾಳ ಖುಷಿ ಆಯ್ತು. ಯಾರು ಅಂದ್ರೆ ಗೊತ್ತೈತ್ರಲ್ಲ ಈಗ ತಾಮ್ರ ದುಡ್ಡು ತಂದೆ ತಾಯಿನ ಕೆಡಿಸ್ತದಂದು ಹಂಗೆ ಸರ್ ಹೇಳಾಕತ್ತಿದ್ರು. ಅಡೋಟ್ಗೆ ಮತ್ತೊಬ್ರು ಬಂದ್ರು ಯೂಟ್ಯೂಬರ್ಸ, ಇವರು ಸ್ವಪ್ನ ಆತಂದು ಇಲ್ಲೇ ಬಿಜಾಪುರದಾಗ ಇರ್ತಾರೆ ಅವರು. ಅವರು ಬಂದರು ಭೇಟಿ ಆಗ್ಲಕ್ಕ ಸರ್ಗೆ. ನೋಡ್ರಿ ಎಲ್ಲಿಂದ ಎಲ್ಲಿಂತ್ರ ಎಷ್ಟು ಜನ ಬರ್ಲಾಕತ್ರ ನೋಡಿ, ಹಂಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಸಣ್ಣ ಸಣ್ಣ ಹುಡುಗರನ್ನ ತೊಗೊಂಡು ಬರ್ಲಾಕತ್ರಿ ಸರ್ಗೆ ಭೇಟಿ ಆಗ್ಲಕ್ಕ. ನಮಗಂತ್ರ ನೋಡಿ ಭಾಳ ಖುಷಿ ಆಯ್ತು ನೋಡ್ರಿ.
ಇನ್ಶೂರೆನ್ಸದ್ದೇ ಆಡಿಯನ್ಸ್ ನೀವು ತೊಗೊಂಡ್ಬಿಡ್ಬೇಕು ಬರ್ಬೇಕೀಗ. ಅಂದ್ರೆ ಹೊಸದಾಗಿ ನೀವು ಮಾಡ್ದಂಗೆ ಅದು ಅಂಥ ಜನನೇ ಮತ್ತೆ ನಿಮ್ಮ ಚಾನಲ್ ಮೇಲೆ ಬೀಳ್ತಾರೆ, ಅವಾಗ ಅವ್ರು ನೋಡ್ತಾರೆ.
ಹೌದು ಹೌದು ಹೌದು. ಅದು ಆ ಬೇರೆ ಚಾನಲ್ ಮಾಡಿದ್ರು ಮತ್ತು ಅಷ್ಟು ಕದ್ಲಿರ್ದು ನಾವು
ಎಲ್ಲ ಹಂಗೆ ರೀ. ನೀವು ಅದೇ ಟೈಮ್ ವೇಸ್ಟ್ ಹಿಂಗೆ ಆಗಬಾರ್ದು ಅನ್ನೋದಕ್ಕೆ ಹಿಂಗೆ ಹೇಳಿದೆ. ನೀವು ಒಂದು ಮೊದಲು ಕಂಟೆಂಟ್ ನೀವು ಏನು ತೊಗೋತೀರಲ್ಲ, ಮತ್ತು ಇನ್ನೂ ತೊಗೊಂಡಿರಿ ಕಂಟೆಂಟ್ ಲಾಂಗ್ ಟೈಮ್ ಮಾಡ್ಲಿಕ್ಕೆ.
ಮೊದಲೇ ಮಿಕ್ಸ್ ಮಾಡಬಾರ್ದು.
ಈಗ ಯಾವುದೇ ಸಬ್ಜೆಕ್ಟ್ ತೊಗೋರಿ, ಏನಕ್ಕೆ ಇರ್ಲಕ್ಕದು ಸಬ್ಜೆಕ್ಟ್ ಒಂದು 10-20 ವಿಡಿಯೋ ಮಾಡೋ ತನಕ ಆ ಸಬ್ಜೆಕ್ಟ್ ನಮ್ಮ ಹತ್ರ ಇರ್ತದೆ.
ಹೌದು
ಅಂದದು 10-20 ವಿಡಿಯೋ ಆದವು ಅಲ್ರಿ, ಅವಾಗ ಏನು ವಿಚಾರ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಇದನ್ನ ಮುಂದೆ ಏನು ಮಾಡೋದು.
ಹ್ಮ್.
ಮುಂದೆ ಹೆಂಗೆ ಮಾಡೋದು, ಈಗ ಮತ್ತೊಂದು ಏನು ಮಾಡೋದು, ಆವಾಗ ಮೈಂಡ್ ಡೈವರ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವಾಗ ಏನಾರೇ ಹಾಕೋದು ಅಂತ. ನೀವು ಏನೇ ಟಾಪಿಕ್ ತೊಗೋರಿ, ಒಂದು 10-20 ವಿಡಿಯೋ ಎಲ್ಲರೂ ಮಾಡ್ತಾರೆ, ಎಲ್ಲ ಟಾಪಿಕ್ ಮೇಲೆ ಎಲ್ಲರೂ ಮಾಡ್ತಾರೆ. ಆ 20 ವಿಡಿಯೋ ಮುಗಿದು ಅಂದ್ರೆ ಅಲ್ಲಿ ಸ್ಟಾಪ್ ಆಗ್ತದೆ. ನೆಕ್ಸ್ಟ್ ಏನು ಮಾಡೋದು, ಯಾಕಂದ್ರೆ ನಮ್ಗೆ ಕ್ಲಿಯರ್ ಇಲ್ಲ, ಮೈಂಡೇ ಕ್ಲಿಯರ್ ಇಲ್ಲ. ಅದಕ್ಕೆ ಸ್ಟಾರ್ಟ್ ಮಾಡೋಕ್ರೆ ನಾವು ವಿಚಾರ ಮಾಡೋದು, ಈ ಟಾಪಿಕ್ ತೊಗೊಂಡ್ರೆ ನಾನು ಲಾಂಗ್ ಟೈಮ್ ಮಾಡ್ಲಿಕ್ಕೆ ಸಾಧ್ಯ ಅದೇನು, ಅದು ಬರಲಿ ಬಿಡಲಿ, ವ್ಯೂಸ್ ಬರಲಿ ಬಿಡಲಿ. ಈಗ ಯೂಟ್ಯೂಬ್ ಮೇಲೆ ನೀವು ಏನು ಸರ್ಚ್ ಮಾಡ್ತೀರಿ ಮಾಡಿರಿ, ಏನು ಸರ್ಚ್ ಮಾಡ್ತೀರಿ ಮಾಡಿರಿ, ಎಲ್ಲನೇ ಸಿಗ್ತದೆ, ಏನೂ ಉಳಿದಿಲ್ಲ ಯೂಟ್ಯೂಬ್ ಮ್ಯಾಗ. ಎಲ್ಲ ನೋಡ್ಲಿಕ್ಕೆ ಥರ ಹೇಳಿ ಅಂಥದ್ದಲ್ಲ ಅದ್ರಾಗ. ನೀವು ಎಲ್ಲ ವೀಡಿಯೋ ಎಲ್ಲ ಟಾಪಿಕ್ ಮೇಲೆ ಎಲ್ಲ ವ್ಯೂಸ್ ಅದಾವೆ, ಎಲ್ಲ ಟೈಪ್ ವ್ಯೂಸ್ ಅದಾವೆ, ಒಬ್ರಿಗೆ ಅದಾವೆ ಒಬ್ರಿಗಿಲ್ಲ, ಬಟ್ ಟಾಪಿಕ್ ಅಂತೂ ಎಲ್ಲ ಅದಾವೆ.
ತಗೊಂಡ್
ಹಾಂ, ನಮಸ್ಕಾರ ರೀ, ಬರ್ರಿ ಸರ್.
ಏ ಬರ್ರಿ ಇಲ್ಲಿ.
ಸರ್ ವಾಚವರ್ ರೀ ಸರ್, ಮನ್ಯಾಗ ಫ್ಯಾಮಿಲಿಗಳು ವಿಡಿಯೋ ಫೋನ್ ಇರ್ತಾರಲ್ಲ ಸರ್,
ಇಲ್ಲೇ ಕೂಡ್ರ. ಆ ಇಲ್ಲ ಕೂಡ್ರ ಅಣ್ಣ, ಇವಾಗ ಸ್ವಲ್ಪ
ಹಾಂ, ನೋಡ್ಬೋದು.
ಹಂಗೆ ವೈಫೈ ಒಂದೇ ವೈಫೈ ಇರಬಾರ್ದು ಸರ್.
ವೈಫೈ ನಡೆಯಂಗಿಲ್ಲ, ಸಿಮ್ ಬೇರೆ ಬೇರೆ ಬೇಕು.
ಹಾಂ ರೀ,
ಒಂದ್ 5 ನಿಮಿಷ.
ಸಿಮ್ ಬ್ಯಾರೆ ಬೇರೆ ಇರ್ತಾವ್ರಿ ಅಂದ್ರ
ಸಿಮ್ ಬೇರೆ ಬೇರೆ ನೆಟ್ವರ್ಕ್.
ಹಾಂ, ಇಲ್ಲ, ನೆಟ್ವರ್ಕ್ ಒಂದೇ ಇರಬಾರ್ದು.
ವೈಫೈ.
ನೀವು ವೈಫೈ ಹಚ್ಚಿದ್ರೆ ಈಗ ಸಿಮ್ ಬೇರೆ ಅದಾವೆ, ಅದ್ರದ್ದೇ ನೀವು ಇಂಟರ್ನೆಟ್ ಬೇಕು, ಕನೆಕ್ಟಿವಿಟಿ.
ಹಾಂ ಹಾಂ ಅಂದ್ರೆ
ಈಗ ವೈಫೈ ಅದ ಅಂತಂದ್ರೆ IP ಒಂದೇ ಇರ್ತದೆ,
ಹಾಂ
ಹಾಂ,
ಅದು ನಡೆಯಂಗಿಲ್ಲ, ಲೆಸ್ ಆಗ್ತದೆ.
ಅಟ್ಲೀಸ್ಟ್ ಒಂದು ಫೋನಿಗಾರ ನಡೀತೈತೆ.
ಒಂದು ಫೋನಿಗೆ, ಹಾಂ, ಒಂದು ಫೋನಿಗೆ ಕನೆಕ್ಟ್ ಮಾಡ್ಕೊಂಡು ನೀವು ನೋಡ್ಬೋದು.
ನಮ್ಮ ಫೋನ್ ಬಿಟ್ಟು ಒಂದ್ ಫೋನ್.
ಈಗ ಒಮ್ಮೆ ಕನೆಕ್ಟ್ ಮಾಡಿ ಮತ್ತೊಮ್ಮೆ ನೀವು ಕನೆಕ್ಟ್ ಮಾಡಿರ್ತೀರಲ್ಲ, ಅದು ಆಯ್ತು, ಅದು ಮುಗೀತು.
ಹಾಂ ಅಂದ್ರೆ ಹಾಂ ಹಾಂ
ಈಗ ನೋಡ್ಲಿಕ್ಕೆ ಸಲುವಾಗಿ ಒಂದೇ ಕನೆಕ್ಟ್ ಮಾಡ್ಕೊಂಡು ನೋಡ್ತೀರಿ, ನೆಕ್ಸ್ಟ್ ಅವರು ಕನೆಕ್ಟ್ ಮಾಡ್ತಾರೆ ಒಮ್ಮೆ ಯಾವಾಗಾರ, ಸೊ ಅದು ಮ್ಯಾಚ್ ಆಗಿಬಿಡ್ತದೆ, ಲೆಸ್ ಆಗ್ತದೆ.
ಹಾಂ ಹಾಂ
ಹಾಂ ಹಾಂ
ಒಂದು ಸಿಮ್ ತೊಗೊಂಡ್ರಿ ಅದೇ ನೆಟ್ವರ್ಕ್ ಯೂಸ್ ಮಾಡಿರಿ.
ಹಾಂ.
ಅದು ಏನು ರಾಕೆಟ್ ಸೈನ್ಸ್ ಇಲ್ಲ ಅದ್ರಾಗ ಹೇಳಿ, ಬೇಸಿಕ್ ಸೆಟ್ಟಿಂಗ್ ಅದಾವ ಅಷ್ಟೇ ಮಾಡ್ಕೊರಿ.
ಹೌದೌದು ಹೇಳಿ. ಹಾಂ
ಅದ್ರಾಗ ಏನೂ ಗೊತ್ತಾಗ್ತಿಲ್ಲ ಅಂದ್ರೆ ನನಗೆ ಇದು ಬೆಟ್ಟಾಗಿರತ್ತೆ ಅಷ್ಟೇ.
ಹಾಂ. ಮತ್ರಿ ಸರ, ಯಾರೇ ಆದ್ರೂ ರೀ ಆ ವ್ಯೂಸ್ಗೋಸ್ಕರ ಅಂತ ವಿಡಿಯೋ ಮಾಡಿದ ಅದು ಫುಲ್ ವೈರಲ್ ರೀ. ಅವ್ರು ಬೇರೆ ಮಾಡ್ರಿ, ಅದು ವಿಡಿಯೋ ಓಡೋದೇ ಇಲ್ಲ.
ನೋಡೋಂಗೆ ಇಲ್ರಿ.
ಹೌದು ಸರ್, ನಾನು
ಈಗ ಹುಡುಕುದೇ ಹಂಗೆ ಹುಡುಕ್ತಿರ್ತೀರಿ, ಮತ್ತು ನಾವು ಅದು ಹಾಕಿದ ಬಳಕೆ ವ್ಯೂಸ್ ಬರ್ತಾವೆ. ನೀವು ಹುಡುಕುದೇ ಹಂಗೆ, ನನಗೆ ವ್ಯೂಸ್ ಬರ್ಲಿಕತ್ತಿಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ ಬರ್ಲಿಕತ್ತಿಲ್ಲ, ನನ್ನ ಸೆಟ್ಟಿಂಗ್ ಏನು ಏನು ಎಂಥದ್ದು ಇದೇನು ಹುಡುಕ್ತಿರ್ತೀರಿ.
ಹೌದು ರೀ, ಹೌದು ಹೌದು
ನಮ್ಮ ಕಂಟೆಂಟ್ ಹೆಂಗೆ ಏನು ಏನು ಹುಡ್ಕಂಗಿಲ್ಲ ನಾವು. ನಾವು ಮಾಡಿದ್ದು ನಾವೇ ನೋಡೋಂಗಿಲ್ಲ ಸರಿಯಾಗಿ. ನೀವು ಅದೇ ನೀವು ನೋಡಿರಿ, ಈಗ ಒಂದು ವಿಡಿಯೋ ಹಾಕಿರಿ, ಇವತ್ತು ಹಾಕಿರಿ, ಒಂದು ತಿಂಗಳು ಬಿಟ್ಟು ನೀವೇ ನಿಮ್ಮ ವಿಡಿಯೋ ನೋಡಿರಿ, ನಿಮಗೆ ಅಸಹ್ಯ ಅನಿಸ್ತದೆ ಇಲ್ಲಿ.
ಹೌದು ಹೌದ್ರಿ.
ಇದು ಮಾಡಬಾರ್ದಾಗಿತ್ತು, ಇದು ಮಾಡೀವಿ, ಇದು ಇಂಪ್ರೂವ್ ಆಗಲಿ. ನೀವು ನೋಡ್ಬೇಕು ಯಾವಾಗ ನಾವು ಕಂಟೆಂಟ್ ಇಂಪ್ರೂವ್ ಆಗಬೇಕು.
ಸ್ಟಾರ್ಟಿಂಗ್ ವ್ಲಾಗ್ಸ್ ಮಾಡಕ್ ಮಾತಾಡಕ್ ಭಾಳ ಕನ್ಫ್ಯೂಸ್, ಮೊದ್ಲ ಮಾತಾಡಂಗಿಲ್ರಿ ನಾನು, ಮಾತಾಡಕ್ ಭಾಳ ಮಿಸ್ಟೇಕ್ ಮಾಡಿದ್ರು ಅವಾಗ.
ಈಗ ಮತ್ತೆ ಅದೇ ಮಾಡ್ಕೋತ ಮಾಡ್ಕೋತ ಬರುವಂಥದ್ದು, ಒಮ್ಮೆಗ್ಲೇ ಬರಂಗಿಲ್ಲ.
ಈಗ ನಮ್ಮ ಫ್ರೆಂಡ್ ಭಾಗ್ಯಾಗ ರೀ ಯೂಟ್ಯೂಬ್ ಒಳಗೆ ಸಪೋರ್ಟ್ ಮಾಡ್ರಿ ನನ್ನ ಫ್ರೆಂಡಿಗೆ, ಒಂದು ವಿಡಿಯೋ ಮಾಡ್ಲಕ್ಕೆ ಹೋಗಿ ಯೂಟ್ಯೂಬಿಗೆ ನನ್ನ ಫ್ರೆಂಡಿಗೆ ಸಪೋರ್ಟ್ ಮಾಡಬೇಡ್ರಿ ಅಂತ ಹೇಳಿ
ಹೇಳದಲ್ರಿ, ನನ್ನ ಫ್ರೆಂಡ ಭಾಳ ಚಲೋ ಅದಾಳ್ರಿ, ಪ್ಲೀಸ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ, ದಯವಿಟ್ಟು ಯಾರು ಈಗ ಸಬ್ಸ್ಕ್ರೈಬ್ ಮಾಡಬೇಡ್ರಿ.
ಲಾಸ್ಟಿಗೆ ಹಂಗೆ ಭಾಳ.
ಅದು ಅವ್ರಿಗೆ ಅದು ಏನೂ ಗೊತ್ತೇ ಇಲ್ರಿ. ನಾನು ಸಬ್ಸ್ಕ್ರೈಬ್ ಮಾಡಬೇಡ್ರಿ, ಇಲ್ರಿ ಹಂಗೆ ಅಂದಿಲ್ರಿ ನಾನು, ಮುಂದೆ ಕೂತವ್ರು ನೀವು ಹಂಗೆ ಅಂದ್ರಿ ಅಂದಾಗ ಅವಾಗ ಅದನ್ನು ಎಡಿಟ್ ಮಾಡಿದ್ರಿ.
ನಾವು ಹಂಗೆ ಯೂಟ್ಯೂಬ್ ಬಗ್ಗೆ ಡಿಸ್ಕಸ್ ಮಾಡ್ಕೋತ ಕೂತಾಗ ನಮ್ಮ ಯಜಮಾನ್ರು ಆಮೇಲೆ ಅಣ್ಣ ಹೋಗಿ ಸ್ನ್ಯಾಕ್ಸ್ ತೊಗೊಂಬಂದ್ರಿ, ಮತ್ತು ಸ್ವಲ್ಪ ಜ್ಯೂಸ ಸ್ನ್ಯಾಕ್ಸ್ ಅದು ತೊಗೊಂಬಂದ್ರಿ. ಯಾಕಂದ್ರೆ ಬಿಸಿಲು ಭಾಳ ಅದಲ್ಲ, ಸ್ವಲ್ಪ ಕೂಲ್ ಡ್ರಿಂಕ್ಸ್ ಇರಲಿ ಅಂತಂದು ಹೋಗಿ ತೊಗೊಂಬಂದ್ರಿ ನೋಡ್ರಿ. ಅಷ್ಟ್ರಿಗೆ ನಾವು ಅವ್ರಿಗೆ ಕೂತ್ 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 ಬೇಜಾರಾಗ್ಲಕತ್ತಿತ್ತು ಇಬ್ರಿಗೆ. ಸೊ ವಾಕಿಂಗ್ ಆದಂಗೆ ಆಯಿತು, ಎಲ್ಲ ಆದಂಗೆ ಆಯಿತು, ಎಲ್ಲರಿಗೆ ಜ್ಯೂಸ್ ತಂದಂಗೂ ಆಯಿತು ತಂದ್ರಿ. ಅವರಿಬ್ರು ಹೋಗಿ ತೊಗೊಂಬಂದ್ರು. ನಮಗೂ ಅದೇ ಬೇಕಾಗಿತ್ತು, ಜ್ಯೂಸೇ ಬೇಕಾಗಿತ್ತು. ಯಾಕಂದ್ರೆ ಮಾತಾಡಿ ಮಾತಾಡಿ ಬಾಯಿ ಒಣಗ್ಲಾಕತ್ತಿತ್ತು, ಅದೇ ಬೇಕಾಗಿತ್ತು ರೀ. ಎಲ್ಲರಿಗೂ ಹೋಗಿ ತೊಗೊಂಬಂದು ತಾವಾಗಿ ಹಂಚ್ಲಾಕತ್ತಾರ ನೋಡ್ರಿ ಈಗ. ಅವ್ರಿಗೆ ಭಾಳ ಇಷ್ಟ ಇಂಥದ್ರಾಗ. ಎಲ್ಲರಿಗೆ ಮನೆ ಮನೆ ಮಂದಿಗೆ ಜಾಸ್ತಿ ಪ್ರೀತಿ ತೋರಿಸ್ಲಿಲ್ಲ ಅಂದ್ರೆ ಹೊರಗಿನವ್ರ ಮೇಲೆ ಭಾಳ ಜೀವ ಅದಾರ ನಮ್ಮ ಮನ್ಯಾಗ ಎಲ್ಲರೂ. ಹೊರಗಿನವ್ರು ಅದಕ್ಕೆ ಅವ್ರನ್ನ ಎಲ್ಲರೂ ಭಾಳ ಹಚ್ಕೋತಾರೆ ಅವ್ರನ್ನ ಹೊರಗಿನವರು. ನಾವು ಆರಾಮ್ ನೋಡ್ರಿ ನೆರಳಾಗ ಕುತ್ಕೊಂಡು ಆರಾಮ್ ಮಾತುಕತೆ ಮಾಡ್ಕೊಂಡಿವಿ, ನಮ್ದು ಯೂಟ್ಯೂಬ್ದು ಲಾಭ ತೊಗೊಂಡಿವಿ ನಾವು. ಅಂದ್ರೆ ಎದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿವ್ರಲೆ.
ಅವ್ರು ಅಮೌಂಟ್ ಖರ್ಚು ಮಾಡ್ತಾರಂದ್ರೆ ಅದು ನೋಡಿ ಮಾಡ್ತಾರೆ, ಸುಮ್ಮನೆ ಮಾಡಂಗಿಲ್ಲ.
ಸರಿ, ಅದು ಲೆನ್ಸ್.
ನೋಡಿದ್ರೆ
ಮೊಬೈಲ್ ಹಿಂಗೆ ಮಾಡ್ತಾರ.
ಕೆಲಸ ಮಾಡೋದು
ಏನಪ್ಪ ಇವ್ರದ್ದು ಮಾಡಕ್ಕೆ ಸಪೋರ್ಟ್ ತಗೋರಿ.
ಏನು ಗೊತ್ತಾಗಿಲ್ಲ ಅಂತ ಮಾಡ್ಬೇಕು ಅಂತ ಇನ್ನ
ಮಾಡಿ ಸರ್, ಮಾಡ್ಬೇಕಾದ್ರೆ.
ಯಾವ
ಮಾಡ್ಯಾರ ಮುಗೀತ್ ಕೆಲಸ. ಮಾತು ಹೇಳಕತ್ತೀನಿ ಈಗ ಇವ್ರ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತದೇನು? ಇವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಇವ್ರು ಹಾಕಿದ್ ನೋಡ್ತೀರ ನೀವು,
ಇಷ್ಟ ಆದ್ರೆ ನೋಡೋದಾಕೈತಿ, ಇಷ್ಟ ಆತಂತ ನೋಡ.
ಅದಕ್ಕೆ ಮಾಡೋದೇ ಬೇಡ.
ನೀವು ನಿಮ್ಮ ಪರಿಚಯ ಇರ್ಲಿಲ್ಲ ಅಂದ್ರೂ ನೋಡ್ಬೇಕಾಗತ್ತೆ. ಇಷ್ಟ ಆತ
ಇಷ್ಟ ಆತ ಸರ್, ಅದ್ರಾಗ ಏನು ವಿಷಯ ಅಡಗಿತ್ತಂದ್ರ ನೋಡೇ ನೋಡ್ತೇವೆ ಸರ್.
ವಿಷಯ ಹುಡ್ಕೋತ ಹುಡ್ಕೋತ ಹೋಗಿ ನೋಡಿದೇವು ಅಂದ್ರೆ ಅದು ಚಾನಲ್ ತಾನೇ ಗ್ರೋ ಆಗ್ತದೆ ರೀ. ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ, ಇವ್ರು ಈಗಂತೂ ಯೂಟ್ಯೂಬ್ ಮ್ಯಾಗ ಬರೇ ಆಗ್ಯದ, ನೀ ಗಿಫ್ಟ್ ನಾ ಗಿಫ್ಟ್ ಇದೇ ಗಿಫ್ಟ್.
ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅನ್ನೋದ್ರಾಗ ಏನಿಲ್ಲ ಇಲ್ಲ ಅದು.
ಈಗ ನಮ್ಮ ಚಾನಲ್ ಮೇಲೂ ಹಂಗೆ ಸ್ಟಾರ್ಟ್ ಆಗಿ
ಸುಮ್ಮ ನೀವು ಸ್ಟಾರ್ಟಿಂಗ್ ನಾವೆಲ್ಲರೂ ಏನು ಆಕೈತೇನೋ ಅನ್ನುವಂಥ ವಿಚಾರ ಇರ್ತೀವಲ್ಲ, ಅವಾಗ ಇದರ ನಿಮ್ಗೊಂದು ಸ್ವಲ್ಪ ಮಾರಲ್ ಸಪೋರ್ಟ್ ಮಾರಲ್ ಸಪೋರ್ಟ್ ನಿಮಗೆ ಧೈರ್ಯ ಇದ್ರೊಳಗೆ ಮುನ್ನುಗ್ರಿ ಅನ್ನೋಕೆ ಒಂದು ಧೈರ್ಯ.
ಈಗ ಎಷ್ಟೆಲ್ಲ ಜನ ಸೇರಿವ್ ನೋಡ್ರಿ. ಮೊರಲ್ ನೀವು ಆ ಧೈರ್ಯ ನೋಡಬಾರ್ದು ಇಲ್ಲಿ. ಇಲ್ಲಿ ಇಲ್ಲಿ ಏನಾಗ್ತದೆ ನೋಡ್ರಿ, ಒಂದು 20 ಜನಕ್ಕೆ ತೊಗೊಂಡ್ರಿ ಅಲ್ಲಿ ಯೂಟ್ಯೂಬ್ ಅಲ್ಲಿ ಅದು ನೋಡಂಗಿಲ್ಲ, ನಿಮ್ಮ ಧೈರ್ಯ ನೀವೇನು ಮಾಡಿರಿ ಅದೆಲ್ಲ ನೋಡಂಗಿಲ್ಲ. ಅದು ಟೆಕ್ನಿಕಲಿನೇ ಕೆಲಸ ಮಾಡೋದು ಅಲ್ಲಿ. ಅದಕ್ಕೆ ಅವ್ರಿಗೆ ಏನಾಗಿರ್ತದೆ, ಈಗ 20 ಜನ ಸಬ್ಸ್ಕ್ರೈಬ್ ಮಾಡ್ಯಾರ, ಇವ್ರು ವಿಡಿಯೋ ಹಾಕಿದ ಬಳಿಕ ಎಲ್ಲರಿಗೂ ನೋಟಿಫಿಕೇಶನ್ ಹೋಗ್ಯದ, ಯಾರು ನೋಡಲಿಲ್ಲ ಅಂದ್ರೆ ಅದಕ್ಕೇನು ಗೊತ್ತಾಗ್ತದೆ ಅಂದ್ರೆ ಚಾನಲ್ ಸರಿ ಇಲ್ಲ, ಟಾಪಿಕ್ ಸರಿ ಇಲ್ಲ. ಸಪೋರ್ಟ್ ನೀವು ಮಾಡಿರಿ, ಇದು ಹ್ಯೂಮನ್ ನಾವು ಯೋಚನೆ ಮಾಡಿದ್ದದು. ಅಲ್ಲಿ ರೋಬೋಟಿಕ್ ಕೆಲಸ ಅಲ್ಲಿ ರೀಚ್ ಆಗಂಗಿಲ್ಲ. ನೀವು ಅದು ಮಾಡಬೇಡ್ರಿ. ಒಟ್ಟು ಯಾರಿಗೆ ಹಿಂಗೆ ನಾ ಸಪೋರ್ಟ್ ಮೋರಲ್ ಇದು ಉತ್ಸಾಹ ಎಲ್ಲಿ ಕೊಡ್ಬೇಕಂದ್ರೆ ಮಾತಾಡಿ ವಿಡಿಯೋ ಹಾಕಿ ಉತ್ಸಾಹ ಕೊಡ್ರಿ. ಹಿಂಗೆ ಇದು ಹಿಂದೆ ಮಾಡ್ದಂಗೆ ಅಷ್ಟೇ, ಅದು ಪುಷ್ ಮಾಡ್ದಂಗೆ ಅಷ್ಟೇ ಅದು. ಬಟ್ ಅದು ಏನೂ ಉಪಯೋಗಕ್ಕೆ ಬರಂಗಿಲ್ಲ.
ಅದರಿಂದ ಉಪಯೋಗ ಆಗ್ಬೋದು, ಉಪಯೋಗ ಆಗ್ಬೋದು.
ನೀವು ಅವ್ರಿಗೆ ಹೇಳ್ರಿ, ಕಾಲ್ ಮಾಡಿ ಹೇಳ್ರಿ, ಅವ್ರಿಗೆ ಮಾಡ್ಲಿಕ್ಕೆ ಭಾರಿ ಬೆಸ್ಟ್ ಐತೆ ಅಂತ ಹೇಳ್ಬೋದು ನೀವು. ಬಟ್ ಸಬ್ಸ್ಕ್ರೈಬ್ ಹಿಂಗೆ ಮಾಡಿರಿ ನಾ ಮಾಡಿರಿ ಅನ್ನೋದು ಮಾಡೇ ಬೇಡ್ರಿ. ಇದು ಟೆಕ್ನಿಕಲಿ ತೊಗೊಳಂಗಿಲ್ಲ, ಅರ್ಥನೇ ಇಲ್ಲ ಇದು.
ಒಬ್ರಿಗೊಬ್ರ ಬರೇ ಸಬ್ಸ್ಕ್ರೈಬ್ ಆಗೋದ್ರಿಂದನೇ ಅರ್ಥ ಇಲ್ಲ. ನೀವು ಸಮಾನ ಮನಸ್ಕರು ಪರಿಚಯ ಇಟ್ಕೊಂಡು ಲಿಂಕ್ ನಿಮ್ಮ ಒಬ್ಬೊಬ್ರು ಸಂಪರ್ಕ ಇಟ್ಕೊಂಡ್ರು ನಿಮ್ಗೆ ಇಲ್ಲಿ ತಪ್ಪೈತಿ, ನಿಮ್ಮ ವಿಡಿಯೋ ಓರಲ್ ಆಗಿ ಹೇಳ್ಬೇಕು.
ಹಾಂ, ಅಷ್ಟೇ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರಿಗೆ ಏನಾರು ಹೇಳ್ತೀನಿ ಅಂದ್ರೆ ಅದು ಅಷ್ಟೇ ಮಾಡೋದಕ್ಕೆ, ಅದಕ್ಕಿಂತ ಜಾಸ್ತಿ ಏನೂ ಆಗಂಗಿಲ್ಲ. ಅದಕ್ಕೆ ಹಿಂಗೆ ಸಪೋರ್ಟ್ ನೀ ಯೂಟ್ಯೂಬ್ಗೆ ಏನು ಅರ್ಥ ಆಗ್ತದಲ್ಲ ಅದೇ ನಾವು ಕೊಡೋದು. ಅವ್ರಿಗೆ ಟೆಕ್ನಿಕಲಿ ಅರ್ಥ ಆಗ್ತದೆ, ಟೆಕ್ನಿಕಲಿನೇ ಕೆಲಸ ಮಾಡಿ ನಾವು ಕೊಡೋದು ಕಂಟೆಂಟ್. ಅದಕ್ಕೆ ಹೇಳ್ರಿ, ನಾ ಇಂಥದ್ದು ಕಂಟೆಂಟ್ ಹಾಕ್ಲಿಕ್ಕತ್ತೀನಿ, ಇವ್ರಿಗೆ ಮುಟ್ಟಿಸ್ಲೈತೆ, ಅದಕ್ಕೆ ಹೇಳ್ರಿ, ಅದು ಮುಟ್ಟಿಸ್ತದೆ, ಅದ್ರ ಕೆಲಸ ಐತೆ. ಸರ್ಚ್ ಮಾಡೋರ್ ಮುಂದೆ ಬರ್ಬೇಕಂದ್ರೆ ನಾವು ಅದ್ರ ಕೀವರ್ಡ್ಸೇ ಹಾಕ್ಬೇಕು. ನೀವು ಕೀವರ್ಡ್ಸ್ ಹಾಕಿದ್ರೆ ಅದಕ್ಕೆ ಅರ್ಥ ಆಗ್ತದೆ. ನೀವು ಬಾಯಿ ಮಾತು ಹೇಳಿದ್ರೆ ಅದು ನಮ್ಮ ಇದೇ ಮಾಡಂಗಿಲ್ಲ. ಸೊ ಇದು ನಮ್ದು ಬರ್ರಿ.
ಬರು ಸರ್, ಬರ್ತೀವಿ ಸರ್, ಮತ್ತೊಂದು ಭೇಟಿ
ಆಯ್ತು ಆಯ್ತು, ಖಂಡಿತ.
ಬರ್ರಿ ಸರ.
ಸರ್ ಹಿಂಗೆ ತಕ ಹೇಳಿದ್ದೆಲ್ಲ ತಿಳ್ಕೊಂಡ್ರೆ ಅನ್ಕೋತೀನಿ. ಯಾಕಂದ್ರೆ ಯೂಟ್ಯೂಬ್ ಬದ್ದಲ ಯೂಟ್ಯೂಬ್ಗೆ ಏನು ಬೇಕಾಗಿರ್ತೈತೆ ಆ ರೀತಿ ನಾವು ವಿಡಿಯೋಗಳು ಹಾಕಬೇಕು ಅಂದಾಗ ಯೂಟ್ಯೂಬ್ದು ಕ್ಲಿಕ್ ಆಗ್ತದೆ ಅಂತ ಹೇಳಾಕತ್ತಿದ್ರು. ಮತ್ತು ನಂಗೆ ಗೊತ್ತೈತಿಲ್ಲ, ಎಲ್ಲರೂ ಸೇರಿ ಒಂದು ಗ್ರೂಪ್ ಫೋಟೋ ಆಗಲೇಬೇಕು. ಅದೊಂದು ನಮ್ಮದು ಎಲ್ಲ ಪದ್ಧತಿ ಅದ. ಎಲ್ಲರೂ ಸೇರಿದ್ವಿ ಅಂದ್ರೆ, ಯಾಕಂದ್ರೆ ಕ್ರಿಯೇಟರ್ಸ್ ಎಲ್ಲರೂ ಸೇರಿದ್ವಿ ಅಂದ್ರೆ ಗ್ರೂಪ್ ಫೋಟೋ ಆಗಲೇಬೇಕು ನಮ್ಮ.
ಏನು ಮಾಡ್ಬೇಕು ನಮ್ಮದೇ ನಾವು ಮ್ಯಾನೇಜ್ ಮಾಡಿ.
ಈಗ ಬೇರೆಯವ್ರ ಐಡಿ ಕದ್ಕೊಂಡು ಕೆಲವೊಂದು ಸೇಲ್ ಮಾಡಿ ಮಾಡ್ತಿರ್ತಾರೆ. ಅದು ಭಾಳ ದಿನ ಹೋಗೋದು.
ಇಲ್ರಿ ಸರ್, ಅದು ಹೋಗಂಗೆ ಇಲ್ರಿ, ಹೋಗಂಗೆ ಇಲ್ಲ ಅದು.
ಹೋಗಂಗಿಲ್ಲ ಸರ್. ಈಗ ನಾವು ದಿನ ನೋಡ್ತಾರೆ ವಿಡಿಯೋ, ಇವ್ರು ಬರ್ತಿದ್ರು ಇವ್ರು ಬರ್ತಿದ್ರು ಅಂತ ಗೊತ್ತಾಗ್ತದೆ ನೀವು ಹೇಳೋದ್ ಪ್ರಕಾರ. ಮತ್ತು ಅವ್ನು ಬೇರೆದವ್ರು ಸೇಲ್ ಮಾಡಿಬಿಡ್ತಾರೆ ಸರ್. ಸೇಲ್ ಮಾಡಿ ಅವ್ನು ಬೇರೆ ಏನೇನೋ ಬಿಡಕ್ಕೆ ಚಾಲು ಮಾಡ್ತಾರೆ.
ಹಾಂ, ಅದು ಗೊತ್ತಾಗ್ತದೆ ನಮ್ಗೆ, ಇದು ಯಾಕೆ ಇದು ಬರ್ಲಾಗತ್ತದೆ
ಅವಾಗೆಲ್ಲ ಆಟೋಮೆಟಿಕ್ ಎಲ್ಲ ಹಿಂಗೆ ಬರತೈತಿ, ಆಟೋಮೆಟಿಕ್ ಗೊತ್ತಾಗ್ಬಿಡ್ತದೆ ಸರ್ ಡೈಲಿ.
ನಾವು ನಾವೇ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀವಿ ರೀ. ಇದೇನು ನಮ್ಗೆ ಬೇಕಾಗೇ ಇಲ್ಲ ಅಂಥದ್ದು ಬರ್ಲಾಗತ್ತಲ್ಲಪ್ಪ ಇದು ಅಂತೇಳಿ ನಾವು ಸಬ್ಸ್ಕ್ರೈಬ್ ಮಾಡಂಗಿಲ್ಲ.
ಅಂತ ಹಾಂ ಕರೆಕ್ಟ್, ನೀವು ಹೇಳೋದು ಕರೆಕ್ಟ್. ನಮ್ಮ ಡೈಲಿ ಬರೋ ಟಾಪಿಕ್ ಬೇರೆ.
ಅದಕ್ಕೆ ನಮ್ಗೆ ಉಪಯೋಗ ಇರಂಗಿಲ್ಲ. ಈಗ ಅದ್ರಾಗ ನಾ ಈ ಯೂಟ್ಯೂಬ್ ಬಗ್ಗೆ ಹೇಳಿಗತ್ತೀನಿ ಅಂದ್ರೆ ನನಗೂ ನಾಲೆಜ್ ಐತಿ ಇದ್ರಾಗ ಏನು ಮಾಡ್ಬೇಕು ನಾವು. ನಾನೇ 10 ಚಾನಲ್ ನಾನೇ ನಿಂದ್ರಿಸ್ತೀನಲ್ರಿ, ನಿಮಗೆ ತೊಗೊಂಡು ನನಗೇನು ಮಾಡೋದೈತಿ? 1000 ಸಬ್ಸ್ಕ್ರೈಬರ್ಸ್ ಒಂದು ಚಾನಲ್ ಮಾಡಿ, ಈ ಹೊಸ ಚಾನಲ್ ಮಾಡಿ ಈಗ ಸಬ್ಸ್ಕ್ರೈಬ್ ಮಾಡ್ರಿ ಅಂತಂದ್ರೆ ಎಲ್ಲರೂ ಮಾಡಿಬಿಡ್ತಾರೆ ಅದಕ್ಕೆ 1000.
ಎಲ್ಲರೂ ಮಾಡ್ತಾರೆ ಆರಾಮ್ಸೆ ಸರ್.
ಈಗ ನಾಳೆ ಮುಂಜಾನೆ ನಾ ಒಂದು ಲೈವ್ ಮಾಡ್ತೀನಿ, ಒಂದು ತಾಸಿನ ಲೈವ್ ಅದ, ನಿಮ್ಮ ಮೊಬೈಲ್ದಾಗ ಚಾಲು ಇಟ್ಟು ಅದೊಂದು ಮಾಡಿಬಿಟ್ರಿ ಎಲ್ಲರೂ ಮಾಡಿಬಿಡ್ತೀವಿ.
ಹಾಂ, ಎಲ್ಲರೂ ಮಾಡ್ತಾರೆ,
ನನಗೆ ಅಲ್ಲೇ ಸಪೋರ್ಟ್ ಸಿಗ್ತದಲ್ಲ, ಡೈರೆಕ್ಟ್ ನನ್ನದೇ ಮುಖ ನಾನೇ ಇದೀನಿ ಅದ್ರಲ್ಲಿ.
ಅಲ್ಲೇ ಸಿಗ್ತೈತೆ ಅಲ್ರಿ.
ಸರ್, ನಿಮ್ಮ ಎರಡು ಚಾನಲ್ ಅದಾವೇನ್ರಿ ಸರ್?
ಸೊ ಟೋಟಲ್ 7 ಅದ
ಹೌದು.
ಹಿಂದಿ ಒಳಗೆ. ಇದು ನನಗೆ ಇದು ಆ್ಯಕ್ಚುಲಿ
ಅಂದ್ರಿ ಸರ, ನಾನು ನಿಮ್ದು ಸಿಲ್ವರ್ ಬಟನ್ ನೋಡಿದೆ ಅಲ್ರಿ, ಅದು ಕನ್ನಡ ಕ್ರಿಯೇಟರ್ಸ್.
ಹೌದು, ಅದು ಬೇರೆ ಚಾನಲ್, ಅದು ಟೆಕ್ನಿಕಲ್ 1 by 1 ಅಂತೇಳಿ ಒಂದು ಬೇರೆ ಚಾನಲ್ ಇದು ಮಾಡಿಬಿಟ್ಟು. Thanks ರೀ ಎಲ್ಲರಿಗೂ.
ಸರ್, ಹೆಲ್ಪ್
ಎಲ್ಲರಿಗೆ ಒಳ್ಳೇದಾಗ್ಲತ್ತ ನೀವು ಬಂದಿರಿ ಸರ್, ಎಲ್ಲರಿಗೆ ಆಶೀರ್ವಾದ ಮಾಡ್ರಿ.
ಈಗ ಹೆಲ್ಪ್ ಮಾಡೋರು ಯಾರು ಇಲ್ಲ ಈ ರೀತಿ.
ಈ ರೀತಿ ನೀವು ಸ್ವ ಇಚ್ಛೆಯಿಂದ ಬಂದು ಸ್ವಲ್ಪ ಹೆಲ್ಪ್ ಮಾಡೋದು ದೊಡ್ಡ ಗುಣ ಸರ್.
ಇಲ್ಲ. ಏನೋ ಆಗಲಿ, ನಮಗೂ ನಿಮ್ಮಿಂದ ನಮಗಾಗ್ತದೆ, ನಮ್ಮಿಂದ ನಿಮಗಾಗ್ತದೆ ಅನ್ನೋದು ಉದ್ದೇಶ. ಈಗ ನಾವು ಕ್ರಿಯೇಟರ್ ಅದೀವಿ, ಈಗ ಅವ್ರ ಚಾನಲ್ ಮೇಲೆ ಇದು ಇಲ್ಲ, ನೀವು ನಿಮ್ಮದೇ ತಂದ್ಕೊಬೇಡ್ರಿ. ಅಂದ್ರೆ ಈ ಚಾನಲ್ ಮೇಲೆ ಇದು ಇಲ್ಲ, ಸಪೋರ್ಟ್ ಇಲ್ಲ. ಹಿಂಗೆ ಇವ್ರ ಜೋಡಿ ಕೂಡಿ ಒಂದು ವಿಡಿಯೋ ಮಾಡಿದೀವಿ ಅಂದ್ರೆ ಒಂದು ಸ್ವಲ್ಪ ಜನ ಮ್ಯೂಚುವಲ್ ಆಗಿಬಿಡ್ತೀವಿ, ಅವ್ರಿಂದ ಇವ್ರಿಗೆ, ಇವ್ರಿಗೆ ಸ್ವಲ್ಪರೇ ಏನಾರೇ ಹೋಗ್ತದೆ. ಹಿಂಗಾಗಿ ಒಂದು ಇದು ಮೀಟಪ್ ಮಾಡಿ ಎಲ್ಲರೂ ಒಂದೊಂದು ವಿಡಿಯೋ ಮಾಡ್ಕೊಂಡು ಹಾಕಿದ್ರೆ ಒಂಥರ ಹೆಲ್ಪ್ ಆಗ್ತದೆ. ಸೊ ಇದು ನಾವು ಕೂತಲ್ಲೇ ಈಗ ನೀವು ಸಬ್ಸ್ಕ್ರೈಬ್ ಮಾಡಿರಿ, ನಾವು ಸಬ್ಸ್ಕ್ರೈಬ್ ಮಾಡಿರಿ ಅನ್ನೋದು ಇದು ಈ ವಿಡಿಯೋ ತೊಗೊಂಡು ಮಾಡೋದು ಬೆಸ್ಟ್.
ಇದು ಬೆಸ್ಟ್. ಬೆಸ್ಟ್.
ಈಗ ಈಗ ನಿಮ್ದು ನೋಡಿ ನನ್ನ ವಿಡಿಯೋದಾಗ ಬಂದಾಗ ಇವ್ರ ವಿಡಿಯೋ ಮೇಲೆ ಇವ್ರ್ಯಾಕ್
ಇವ್ರ್ಯಾಕೆ ಬಂತು ಆಟೋಮೆಟಿಕ್.
ಹಾಂ.
ಹಿಂಗೆ
ಇವ್ರಿಗೆ ನೋಡಿ ನೀವು ಇವ್ರ ವಿಡಿಯೋ ಮೇಲೆ, ಇವ್ರ ಇವ್ರ ವಿಡಿಯೋ ಮೇಲೆ ಹಿಂಗೆ ಹಿಂಗೆ ಅಂತ ಹೇಳಿ ಜನ ನೋಡಿ.
ಜನ ಜನ ನೋಡ್ತಾರೆ.
ಸರ್, ಒಂದು ವಿಡಿಯೋ ಮಾಡೋಣ ಶಾರ್ಟ್ ವಿಡಿಯೋ ಇನ್ಸ್ಟಾಕ, ಫೇಸ್ಬುಕ್ ಬಾ, ನಾನು ನಾಲ್ಕು ಅವ್ರ ಸರ್. ಹಾಂ ಸರ್, ಬರ್ರಿ ಸರ್.
ಕಾಲ್ ಮಾಡಿರಿ, ರಿಸೀವ್ ಮಾಡಲಿಲ್ಲ ಅಂದರೆ ಎಲ್ಲರೂ ಒಂದು ಬಿಜಿ ಇರ್ತೀನಿ ಅಷ್ಟೇ. ನಾನು ಒಂದು ಸ್ವಲ್ಪ ಎಡಿಟಿಂಗ್ ಅದು ಇದು, ನೀವು ಮಾಡಂಗೆ ನಂದು ಎಡಿಟಿಂಗ್ ಇರಂಗಿಲ್ಲ. ಒಂದು ಸ್ವಲ್ಪ ನಂದೊಂದು ಸ್ವಲ್ಪ ಟೈಮ್ ಜಾಸ್ತಿ ಹೋಗ್ತದೆ, ನಂದೊಂದು ಸ್ವಲ್ಪ ಟೈಮ್ ಟೈಮ್ ಜಾಸ್ತಿ ಹೋಗ್ತದೆ ಮತ್ತು ಬೇರೆಯವ್ರಿಗೆ ಟೈಮು ಕೊಟ್ಟಿರ್ತೀನಿ. ಹಿಂಗಾಗಿ ನಾವು ಸ್ವಲ್ಪ ಯಾವಾಗಾರ ಬಿಜಿ ಇದ್ರೆ ರಿಪ್ಲೈ ಮಾಡಿರಲ್ಲ. ಏನು ಕಾಲ್ ಮಾಡಿ ಅಂತೇಳಿ ನಂಬರ್ ಏನು ಕೊಟ್ಟಾರೆ ರಿಸೀವ್ನೇ ಮಾಡಂಗಿಲ್ಲ, ಮೆಸೇಜ್ ನೋಡಂಗಿಲ್ಲ, ಹಿಂಗೆ ಇದು ಬರ್ತದೆ. ಇವತ್ತಾಗಲಿ ಒಂದೇನು ಹೋದ್ರು ನಾಳೆ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಇನ್ನು ನಿಮ್ಮ ಅಲ್ಲಿ ಏನೂ ರಿಪ್ಲೈ ಸಿಗ್ತಿಲ್ಲ ಅಂದ್ರೆ ನಿಮಗೆ ಇದ್ರಾಗ ಇನ್ಸ್ಟಾಗ್ರಾಮ್ ಮಾತ್ರ ಇಮಿಡಿಯೇಟ್ ಸಿಗ್ತದೆ. ಅಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಅಲ್ಲಿ ಕಾಲ್ನು ರಿಸೀವ್ ಮಾಡಲಿಲ್ಲ ನಾನು, ಯಾಕಂದ್ರೆ ಎರಡೆರಡು ಮೊಬೈಲ್ ಇರ್ತಾವೆ, ಒಂದು ಮೊಬೈಲ್ ಬಿಟ್ಬಿಡ್ತೀವಿ ಅಲ್ಲೇ, ಇದು ಬೇಕಾಗಿಲ್ಲ ಹೇಳಿ, ಕಿರಿಕಿರಿ ಬೇಡ ಅಂತ ಹೇಳಿ ಬಿಟ್ಬಿಡ್ತೀವಿ ಅಲ್ಲೇ. ಇದ್ರಾಗ ಇನ್ಸ್ಟಾಗ್ರಾಮ್ ಯಾವಾಗಲೂ ಇರ್ತದೆ, ಸೊ ಇಮಿಡಿಯೇಟ್ ನಾವು ರಿಪ್ಲೈ ಮಾಡಿ. ಇನ್ನು ಒಂದೊಂದು ಗೊತ್ತಾಗ್ತದೆ ರೀ, ಈಗ ನಿಮ್ಗೇನು ಪ್ರಾಬ್ಲಮ್ ಐತೆ ಅನ್ನೋದು ನಂಗೆ ಗೊತ್ತಾಗಿರ್ತದೆ. ಇದು ನಾಳೆ ಆನ್ಸರ್ ಮಾಡಿದ್ರೆ ನಡೀತದೆ ಅಂತ ಹೇಳಿ ನಾವು ಅದಕ್ಕೂ ಆನ್ಸರ್ ಮಾಡಂಗಿಲ್ಲ, ನಾಳೆ ಮಾಡಿದ್ರೆ ಬರ್ತಿತ್ತು ಅಂತ ಹೇಳಿ. ಸೊ ನೀವು ಅದಕ್ಕೆ ಅರ್ಥ ಮಾಡ್ಕೊಂಡು ಇಷ್ಟೇ. ಆಯ್ತು, ಬರೋಣ.
ನೋಡ್ರಿ, ಬಾರಕಮ್ಮನೊಳಗೆ, ನಮ್ಮ ಬಿಜಾಪುರ ಬಾರಕಮ್ಮನೊಳಗೆ ನಮ್ದು ಇವತ್ತಿಂದ ಮೀಟಪ್ ಕಾರ್ಯಕ್ರಮ ಮುಗೀತು. ಯೂಟ್ಯೂಬ್ದ ಎಲ್ಲ ರೀತಿ ಇನ್ಫಾರ್ಮೇಷನ್ ನಾವೆಲ್ಲ ತಿಳ್ಕೊಂಡಿವಿ. ನಮಗಿನ್ನ ಯೂಟ್ಯೂಬ್ ಬಗ್ಗೆ ಯಾವುದೂ ಭಯ ಇಲ್ಲ. ಸರ್ ಏನೇ ಪ್ರಾಬ್ಲಮ್ ಬಂದರೂ ಎಲ್ಲ ಸಾಲ್ವ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ನೀವು ಆರಾಮಾಗಿ ವಿಡಿಯೋ ಮಾಡ್ಕೋತಾ ಇರ್ರಿ ಅಂತಂದು ಹೇಳಿದರು. ಯೂಟ್ಯೂಬ್ದು ಏನರ ಸಮಸ್ಯೆ ಬಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳಿದರು. ನಮ್ದು ಕಾರ್ಯಕ್ರಮ ಎಲ್ಲ ಮುಗೀತು. ನಾವೆಲ್ಲ ಮುಗಿಸ್ಕೊಂಡು ಇಲ್ಲಿ ಹೊರಗಡೆ ಬಂದೀವಿ ನೋಡ್ರಿ. ಹಂಗೆ ಗಾಡಿ ಹತ್ತಿಗೆ ಬಂದೀವಿ ನೋಡ್ರಿ. ಬೈಕ್ ಹತ್ರ ಬಂದ ಭಾಗ್ಯ ಅವರು ಸ್ಕೂಟಿ ಮೇಲೆ ಬಂದರು. ನಾವೆಲ್ಲ ನೀರಿನ ಬಾಟ್ಲಿ ಅದೆಲ್ಲ ಹಾಕಿಟ್ಕೊಳಕತ್ತೀವಿ. ಹಾಕಿಟ್ಕೊಂಡು ನಾನು ಇನ್ನು ಭಾಗ್ಯಾಗ ಬಾಯ್ ಹೇಳ್ಬೇಕಂತಂದು ಬಂದೆ ರೀ. ಈ ಕಡೆ ರೋಡ್ ದಾಟಿ ನಾವು ಹೋಗ್ಬೇಕಲ್ಲ, ಟೈಮ್ ಭಾಳ ಆಗ್ಲಕತ್ತಿತ್ತು.
ಮತ್ತು ಗಾಡಿಗಳು ಸೌಂಡು ಭಾಳ ಆಗ್ಲಕತ್ತಿತ್ತು, ಅದಕ್ಕೋಸ್ಕರ ನಾ ವಾಯ್ಸ್ ಕೊಡ್ಲಾಕತ್ತೀನಿ. ಇಲ್ಲಾಂದ್ರೆ ನಾನು ಭಾಗ್ಯ ಭಾಳ ಫನ್ನಿ ಫನ್ನಿ ಮಾತಾಡಿದ್ದೀವಿ, ನಿಮಗೆಲ್ಲ ಗೊತ್ತಾಗ್ತಿತ್ತು ನಾವು ಏನು ಮಾತಾಡಿದ್ದೀವಿ ಅಂತಂದು. ಅಂದ್ರೆ ಜಗಳ ಹಿಡಿದೀವಿ ಇಬ್ಬರು ಫನ್ನಿ ಫನ್ನಿಯಾಗಿ. ಆದ್ರೆ ಏನು ಮಾಡಲ್ರಿ, ಗಾಡಿಗಳು ಸೌಂಡ್ ಭಾಳ ಅದಲ್ಲ, ಅದ್ರ ಸಲುವಾಗಿ ನಾನು ವಾಯ್ಸ್ ಕೊಡ್ಲಾಕತ್ತೀನಿ ನೋಡಿರಿ. ಆಕಿನೂ ಲಾಗ್ ಸ್ಟಾರ್ಟ್ ಮಾಡಿದ್ಲು, ನಾನು ಲಾಗ್ ಸ್ಟಾರ್ಟ್ ಮಾಡಿ. ನಾವಿಬ್ಬರು ಯಾವ ಆ್ಯಪಿಗೆ ಬಂದ್ರೂ ಇಬ್ಬರು ಕೂಡ ಬರ್ತೀವಿ ರೀ. ಪ್ರತಿಯೊಂದು ರೀಲ್ಸ್, ವಿಡಿಯೋಸ್, ಲಾಗ್ಸ್ ಎಲ್ಲಕ್ಕೂ ಸಂಬಂಧಪಟ್ಟಿದ್ದ ಆ್ಯಪ್ಗಳಿಗೆ ಇಬ್ಬರು ಕೂಡ ಎಂಟ್ರಿ ಕೊಡ್ತೀವಿ. ಇಬ್ಬರು ಕೂಡೇನ ಸ್ಟಾರ್ಟ್ ಮಾಡ್ತೀವಿ ಅರ್ನಿಂಗ್. ಈ ರೀತಿ ಇಬ್ಬರು ಕೂಡ ನಮ್ದು ಪಯಣ ಸಾಗ್ಲಕತ್ತೈತ್ರಿ. ನಮ್ಮಿಬ್ಬರಿಗೆ ನಿಮ್ಮ ಆಶೀರ್ವಾದ ಸದಾ ಇರ್ಲತ್ತ ಹೇಳ್ತೀನಿ. ನಮಗೆ ಹಿಂಗೆ ಸಪೋರ್ಟ್ ಮಾಡುತ್ತ ಬರ್ರಿ. ಅದ್ರಾಗ ಫೇಸ್ಬುಕ್ನಾಗ ಅದು ಭಾಳ ಸಪೋರ್ಟ್ ಮಾಡ್ತೀರಿ ಒಳ್ಳೆ ರೀತಿ, ಅದರಿಂದ ನಮಗೆ ಭಾಳ ಚಲೋ ರೀಚ್ ಆಗೈತ್ರಿ ಫೇಸ್ಬುಕ್ನಾಗ. ಹಂಗೆ ನಮ್ಗೆ ಯೂಟ್ಯೂಬ್ದಾಗ ಮಾಡಿರಿ ಎಲ್ಲರೂ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕೈತೆ ಅಂತ ಅನ್ಕೋತೀನಿ ರೀ. ಹಿಂಗೆ ನಮ್ಗೆ ಸಪೋರ್ಟ್ ಮಾಡುತ್ತೆ ಬರ್ರಿ ಇಬ್ಬರಿಗೆ. Thank you so much. Bye. ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ನಿಮ್ಮಿಂತ್ರ ಅಂತ ಹೇಳ್ತೀನಿ. ಬಾಯ್.